ಆದ್ರೂ ಕೂಡ ನಾನು ನಿನ್ನ ಬೆನ್ನೆಲುಬಾಗಿ ನಿಂತಿದ್ದೀನಿ, ನೀನ್ ನನ್ನ ಬೆನ್ನೆಲುಬಾಗಿ ನಿಂತಿದೀಯಾ.
ಪ್ರತಿ ಸಲ ಅದೇ ಹೇಳ್ತಾರೆ ಧನ್ವೀರು.
ನೋಡಿ, ವಿಚಾರಣೆ ಮುಗಿಸಿ ಹೋದ ಒಂದೇ ಗಂಟೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಕಡೆ ಧನ್ವೀರ್ ಪೋಸ್ಟ್ ಮಾಡ್ತಾರೆ. ಸಿಸಿಬಿ ವಿಚಾರಣೆ ಮುಗಿಸಿ ಬಂದ ತಕ್ಷಣ ಪೋಸ್ಟ್, ದರ್ಶನ್ ಜೊತೆಗಿನ ಉಸಿರುವರು ಉಸಿರು ಇರೋವರೆಗೂ ಕೂಡ ನಾನು ನಿನ್ನ ಜೊತೆ ನಿಲ್ತೀನಿ, ನನ್ನ ಉಸಿರಿರೋ ತನಕ ನಾನು ನಿನ್ನ ಜೊತೆ ನಿಲ್ತೀನಿ, ದರ್ಶನ್ ಜೊತೆ ಕಡೆ ತನಕ ನಿಲ್ತೀನಿ ಅಂತ ನಟ ದರ್ಶನ್ ಅವರ ಜೊತೆ ಇರುವಂತ ಒಂದಿಷ್ಟು ಫೋಟೋವನ್ನ ಹಾಕೋ ಮೂಲಕ ಸಾಂಗ್ ಹಾಕ್ಬಿಟ್ಟಿದ್ದಾರೆ.
ಹ್ಮ್
ನೋಡಿ, ದರ್ಶನ್ ಜೊತೆಗಿನ ಫೋಟೋ ಹಾಕಿ ಪೋಸ್ಟ್ ಮಾಡಿರುವಂತದ್ದು. ಸಿಸಿಬಿ ವಿಚಾರಣೆ ಮುಗಿಸಿ ಬಂದ ತಕ್ಷಣ ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸೊ ಹಂಗಾದ್ರೆ ಏನ್ ಸ್ವಾಮಿ, ದರ್ಶನ್ ನನ್ನ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಕೊಡೋದಿಲ್ಲ, ಸೊ ಬಿಟ್ಟು ಕೊಡ್ಬೇಡ್ರಿ ಸ್ವಾಮಿ. ಆದರೆ ಸೊ ಈ ರೀತಿಯಾದಂತ ಒಂದಿಷ್ಟು ವಿಡಿಯೋಗಳು ವೈರಲ್ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಅನುಮಾನ ಮೂಡುತ್ತೆ, ಯಾರಿದ್ದಾರೆ ಇದರ ಹಿಂದೆ, ಏನ್ ಕತೆ ಅಂತಂದಾಗ. ನೋಡಿ, ಈಗ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸಿಸಿಬಿ ವಿಚಾರಣೆ ಜಸ್ಟ್ ಮುಗಿಸ್ಕೊಂಡು ಹೋಗಿದ್ದಾರೆ.
ಹ್ಮ್
ಹೋಗ್ತಿದ್ದ ಹಾಗೆ ಒಂದು ಕಡೆ ಸ್ಟೋರಿ ಹಾಕ್ಬಿಟ್ಟಿದಾರಂತೆ.
ಹ್ಮ್ ಹ್ಮ್ ಹ್ಮ್
ಪ್ರಮುಖವಾಗಿ ಆ ನಾನು ಯಾವತ್ತೂ ಕೂಡ ನಿನ್ನನ್ನು ಬಿಟ್ಕೊಡೋದಿಲ್ಲ, ನನ್ನ ಜೀವ ಇರೋವರೆಗೂ ಕೂಡ ಒಂದು ಸಾಂಗ್ ಹಾಕಿದ್ದಾರೆ. ಆ ಸಾಂಗ್ ಜೊತೆಗೆ ಒಂದಿಷ್ಟು ಕಾರ ಹತ್ರ ನಿಂತ್ಕೊಂಡಿರುವಂತ ಇಬ್ರು ಫೋಟೋ ಹಾಕಿದ್ದಾರೆ. ಆ ಫೋಟೋ ಮೂಲಕ ಮತ್ತೊಮ್ಮೆ ಮತ್ತೊಮ್ಮೆ ಏನೇ ಕಷ್ಟ ಆದ್ರೂ ಕೂಡ ನಿನ್ನ ಜೊತೆ ನಾನು ನಿಲ್ತೀನಿ, ನಿನ್ನ ಬೆನ್ನೆಲುಬಾಗಿ ನಾನು ನಿಲ್ತೀನಿ, ನಿನ್ನ ಎಷ್ಟೇ ಕಷ್ಟದಲ್ಲಿ ಇದ್ರೂ ಕೂಡ, ಎಂಥೇ ಸಮಸ್ಯೆಗಳಲ್ಲಿ ಇದ್ರೂ ಕೂಡ, ಎಂಥ ಸಮಸ್ಯೆಗಳು ಆದ್ರೂ ಕೂಡ ನಾನು ನಿನ್ನ ಜೊತೆ ನಿಲ್ತೀನಿ ಅಂತ ಮತ್ತೊಮ್ಮೆ ಇಲ್ಲಿ ಸಾಬೀತು ಮಾಡ್ತಾ ಇರುವಂಥದ್ದು, ಮತ್ತೊಮ್ಮೆ ಸಾಬೀತು ಮಾಡ್ತಾ ಇರುವಂಥದ್ದು.
ಹ್ಮ್ ಹ್ಮ್
ದರ್ಶನ್ ಅವರ ಸಾಕಷ್ಟು ಆಪ್ತರಿದ್ರು, ಸಾಕಷ್ಟು ಒಂದು ಬಳಗ ಇತ್ತು, ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೋದ್ರು.
ಹೌದು ಹೌದು ಹೌದು. ಹ್ಮ್ ಹೌದು, ಎಲ್ಲೂ ಹೋಗಿಲ್ಲ ಬಿಡಿ, ಈಗ ಎಲ್ಲೂ ಹೋಗಿ.
ಆದರೆ ಧನ್ವೀರ್ ಮಾತ್ರ ಎಲ್ಲೂ ಕೂಡ ಹೋಗ್ಲಿಲ್ಲ, ಎಲ್ಲೂ ಕೂಡ ಹೋಗ್ಲಿಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಅಣ್ಣ ಅಂತ ಒಂದು ಸಾರಿ ನಂಬಿದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ, ಹೌದಪ್ಪ ಇದ್ರೆ ಇಂಥ ತಮ್ಮನನ್ನ ಪಡಿಬೇಕು, ನಿಜವಾಗ್ಲೂ ಕೂಡ ಇದ್ರೆ ಇಂಥ ತಮ್ಮನ್ನ ಇರಬೇಕು ಅಂತ ಅನ್ಸುತ್ತೆ. ನೋಡಿ, ಎಂಥ ಕಷ್ಟದಲ್ಲಿ ಇದ್ರೂ ಕೂಡ ಅಣ್ಣನ ಬೆನ್ನೆಲುಬಾಗಿ ನಿಂತು ಆ ಕುಟುಂಬಕ್ಕೆ ಒಂದ್ ಕಡೆ ಆಸರೆ ಹಾಕಿ ಆ ಕುಟುಂಬಕ್ಕೆ ಒಂದಿಷ್ಟು ಧೈರ್ಯ ತುಂಬುವಂತ ಕೆಲಸ ಮಾಡಿರುವಂಥದ್ದು ಇದೇ ಧನ್ವೀರ್. ಆದ್ರೆ ಇದೀಗ ಸಿ ಸಿ ಬಿ ವಿಚಾರಣೆ ಮುಗಿಸಿ ಬಂದ ನಂತರ ಈ ಒಂದು ಪೋಸ್ಟ್ ಹಾಕಿರ್ತಾರೆ. ಈ ಪೋಸ್ಟ್ನಲ್ಲಿ ನೋಡಿ ಬಹಳಷ್ಟು ಬಹಳ ಅದ್ಭುತವಾದಂಥ ಒಂದು ಸಾಂಗ್ ಹಾಕೋ ಮೂಲಕ ಒಂದು ಹಾರ್ಟ್ ಹಾಕಿ, ಅದಾದ ನಂತರ ಸ್ಟಾರ್ ಹಾಕಿ ನೋಡಿ ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ.
ಹ್ಮ್
ಯಾ ಹ್ಮ್
ಎಸ್ ನೋಡಿ, ಈ ಪೋಸ್ಟನ್ನ ನೋಡಿದ್ಮೇಲೆ ನನಗೆ ಈಗ ಇವರು ವಿಜಯಲಕ್ಷ್ಮಿ ಅವರು ಇತ್ತೀಚೆಗಷ್ಟೇ ಒಂದು ಪೋಸ್ಟ್ ಮಾಡಿದ್ರಲ್ಲ, ಅದ್ ನೆನಪಾಯ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದೆಲ್ಲವೂ ಕೂಡ ಒಂದ್ ಸ್ವಲ್ಪ ಸಿಂಕ್ ಆಗ್ತಾ ಇದೆಯಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಈ ಒಂದು ವಿಡಿಯೋಗಳು, ಹಾ ಈ ಒಂದು ವಿಡಿಯೋಗಳು ಯಾವಾಗ ವೈರಲ್ ಆತಲ್ಲ ಸಿರಾಜ್, ಈ ಒಂದು ಪರಪ್ಪನ ಅಗ್ರಹಾರ ಜೈಲು ವಿಡಿಯೋಸ್ ಇದೆಯಲ್ಲ, ವೈರಲ್ ಆಗುವ ಮುಂಚೆ ನಾನು ಹೇಳ್ತಾ ಇರೋದು, ಒಂದು ವಿಡಿಯೋ ಈಗಲೂ ಕೂಡ ನಾವು ನೋಡಿದ್ದಿಲ್ಲ ಆಯ್ತಾ ಸೋಷಿಯಲ್ ಮೀಡಿಯಾದಲ್ಲಿ.
ಹಾ ಹಾ ಇದೇ ಕಾರ್ ಹಿಂದೆ ನಿಂತ್ಕೊಂಡು ಒಂದು ಪೋಸ್ಟ್ ಹಾಕಿರ್ತಾರೆ. ಓಕೆ, ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಂತ ವಿಡಿಯೋ ಪರಪ್ಪನ ಅಗ್ರಹಾರ ಜೈಲ್ದು ಒಂದು ವೈರಲ್ ಆಗಿರ್ಲಿಲ್ಲ.
ಓಕೆ,
ಆವಾಗ ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟ್ ಮಾಡಿರ್ತಾರೆ, ನಾಳೆಯ ಕಡೆಗೆ ನನಗೆ ಭರವಸೆ ಇದೆ,
ಹ್ಮ್ ಹಾ.
ಹಾ ಹಾ ಹಾ
ನಾಳೆಯನ್ನ ನಾನು ನಂಬಿದ್ದೀನಿ, ಭರವಸೆ ಇದೆ ಅನ್ನುವಂಥ ಒಂದು ಕ್ಯಾಪ್ಷನ್ ಕೊಟ್ಬಿಟ್ಟು ಪೋಸ್ಟ್ ಮಾಡಿರ್ತಾರೆ.
ಓಕೆ.
ಅಂದ್ರೆ ಇದೆಲ್ಲವೂ ಕೂಡ ಅವ್ರಿಗೇನಾದ್ರೂ ಸೂಚನೆ ಇತ್ತಾ ಅಥವಾ ಅವ್ರಿಗೇನಾದ್ರೂ ಈ ತರ ಆಗಬಹುದು ಅಂತ ಏನಾದ್ರೂ ಗೊತ್ತಿತ್ತಾ ಅಂತ ಇದೆಲ್ಲವೂ ಕೂಡ.
ಏ ಆ ಥರ ಇಲ್ಲ, ಮೋಸ್ಟ್ಲಿ ಇರೋದಿಲ್ಲ.
ಹ್ಮ್
ಯಾಕೆಂತಂದರೆ ನಾವು ಎಲ್ಲದಕ್ಕೂ ಕೂಡ ಒಂದೊಂದು ಕಡೆ ಒಂದೊಂದು ಕಡೆ ಸಿಂಕ್ ಮಾಡ್ತಾ ಹೋಗ್ಬಿಟ್ರೆ ಬೇಜಾನ್ ಹಿಂಗೆ ಬೇರೆ ಬೇರೆ ಸಿಂಕ್ ಮಾಡ್ಬೋದು ರೋಶ್ನಿ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಸೊ ಇದೇ ಮ್ಯಾಟ್ರ್ ಬೇರೆ, ಅದೇ ಮ್ಯಾಟ್ರ್ ಬೇರೆ. ಸೊ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಹೌದು ಇದೇ.
ಹ್ಮ್ ಅಲ್ಲ, ಯಾಕೆ ಅಂತಂದ್ರೆ ಧನ್ವೀರ್ ಮತ್ತೆ ಧನ್ವೀರ್ ಇವಾಗ ಅವ್ರ ಫ್ಯಾಮಿಲಿ ಜೊತೆ ಅವನು ತುಂಬಾ ಚೆನ್ನಾಗಿ ತುಂಬಾ ಕ್ಲೋಸ್ ಆಗಿರುವಂತದ್ದು.
ಹ್ಮ್ ಹೌದು ಹೌದು ಹೌದು.
ಅಕ್ಕ ಅಂತಾರೆ ವಿಜಯಲಕ್ಷ್ಮಿಗೆ, ಅಕ್ಕ ಅಕ್ಕ ಅಂತ ಹೇಳ್ತಾರಲ್ಲ, ಪ್ರತಿಯೊಂದು ವಿಚಾರನ ಧನ್ವೀರ್ ನನ್ನ ಹತ್ರ ಶೇರ್ ಮಾಡ್ತಾನೆ.
ಸೊ ಹೇಳಿದ್ರು ಹೇಳಬಹುದು. ಹಾ ಹಾ ಹಾ
ಅಥವಾ ಪ್ರತಿಯೊಂದು ಟೈಮಲ್ಲೂ ಅದು ಕಷ್ಟ ಇರ್ಲಿ ಸುಖ ಇರ್ಲಿ ಎಲ್ಲಾ ಟೈಮಲ್ಲೂ ಬಂದು ಯಾವುದೇ ಒಂದು ಟೈಮು ಅಥವಾ ಯಾವುದೇ ಒಂದು ವಿಚಾರವನ್ನ ಲೆಕ್ಕ ಇಡ್ದೇನೆ ಬಂದು ಸಾಥ್ ಕೊಟ್ಟಿರೋ ಒಬ್ಬ ವ್ಯಕ್ತಿ ಅಂತಂದ್ರೆ ಧನ್ವೀರ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ.
ಎಸ್ ಎಸ್ ಹ್ಮ್ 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 ಹೌದು.
ಅದು ವಿಜಯಲಕ್ಷ್ಮಿ ಇರ್ಬೋದು ಅಥವಾ ವಿನೀಶ್ ಅಂತಂದ್ರೆ ದರ್ಶನ್ ಅವರ ಮಗ ಇರ್ಬೋದು, ಪ್ರತಿಯೊಂದು ಅವ್ರ ಫ್ಯಾಮಿಲಿ ಅಂತಂದ್ರೆ ತುಂಬಾ ಪ್ರೀತಿ ಅವರಿಗೆ.
ಎಸ್ ಹೌದು.
ಅವ್ರ ಜೊತೆ ಯಾವಾಗ್ಲೂ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಎಲ್ಲೇ ಜೊತೆಗೆಲ್ಲಾದ್ರೂ ಹೋದ್ರೆ ಹೊರಗಡೆ ಜೊತೆಗೆ ಹೋಗೋದು, ದೇವಸ್ಥಾನಗಳಿಗೆ ಹೋಗೋದು, ಇದೆಲ್ಲವೂ ಕೂಡ ಆಗ್ತಾ ಇರುತ್ತೆ.
ಎಸ್ ಹ್ಮ್
ಹಾಗಾಗಿ ಅಷ್ಟೊಂದು ಅವರು ಅವ್ರಲ್ಲಿ ಬಾಂಧವ್ಯ ಇದೆ, ಅಷ್ಟೊಂದು ಕ್ಲೋಸ್ ಇದ್ದಾರೆ ಅಂತಂದ್ರೆ ಏನಾದ್ರೂ ಅವ್ರ ಹತ್ರ ಏನಾದ್ರು ಶೇರ್ ಮಾಡ್ಕೊಂಡಿದ್ರಾ ಈ ತರ ಆಗಬಹುದು ಅಂತ ಏನಾದ್ರು ಅಂತ ಅನ್ಸುತ್ತೆ, ಹೇಳಕ್ಕಾಗಲ್ಲ.
ಎಸ್ ಆದರೂ ಆಗಿರಬಹುದು, ಹೇಳಕ್ಕಾಗೋದಿಲ್ಲ.
ಹ್ಮ್ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಸಿ ಸಿ ಬಿ ಒಂದಿಷ್ಟು ವಿಚಾರಣೆ ಮಾಡುತ್ತೆ. ಎಸ್, ಇವತ್ತು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳ ರಾಜ್ಯಾತೀತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪರ ಒಂದು ಕಡೆ ಜಿ ಪರಮೇಶ್ವರ್ ಅವರು ಇವತ್ತು ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಪ್ರಮುಖವಾಗಿ ನೋಡಿ, ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆ ಬಳಿಕ ಒಂದು ಕಡೆ ಸುದ್ದಿಗೋಷ್ಠಿ ಮಾಡ್ತಾರೆ. ಪ್ರಮುಖವಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೆಲ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ ಯಾವ ರೀತಿಯಾಗಿ ಚಟುವಟಿಕೆ ನಡೀತಾ ಇದೆ, ಏನ್ ಕತೆ ಅನ್ನುವಂಥದ್ದು. ಮಾಧ್ಯಮದಲ್ಲಿ ಪ್ರಸಾರ ಆಗಿರುವಂತಹ ವಿಡಿಯೋಗಳ ಬಗ್ಗೆ ಪರಿಶೀಲಿಸಿದ್ದೇನೆ, ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇರುವಂತಹ ವಿಡಿಯೋಗಳ ಬಗ್ಗೆ ಕೂಡ ಗಮನಿಸಿದ್ದೇನೆ. ನೋಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದೆರಡು ವಿಡಿಯೋಗಳು ಮಾತ್ರ ಮೂರು ತಿಂಗಳು ನಾಲ್ಕು ತಿಂಗಳು ಹಿಂದೆ ಇದ್ದಾವೆ ಅನ್ನುವಂಥದ್ದು.
ಹ್ಮ್
ಎಸ್, ಪೊಲೀಸ್ ಅಧಿಕಾರಿಗಳ ಸಭೆ ಬಳಿಕ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇರುವಂಥದ್ದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ.
ಹ್ಮ್
ಹ್ಮ್
ಸುದ್ದಿಗೋಷ್ಠಿ ನಡೆಸ್ತಿದ್ದಾರೆ.
ಹಾ
ಓಕೆ, ಈಗ ಆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನದು ಬಿಜೆಪಿ ನಾಯಕರು ಏನೇನೆಲ್ಲ ಹೇಳಿದ್ದಾರೆ ಇವತ್ತು ನೋಡಿದ್ರಲ್ಲ ನೀವಂತೂ.
ಎಸ್
ಹ್ಮ್ ಇವರ ಇಂಟೆಲಿಜೆನ್ಸ್ ರಿಪೋರ್ಟ್ ಏನಾಗಿತ್ತು ಅಥವಾ ಇವ್ರ ಹತ್ರ ಇರುವಂಥ ಇಂಟೆಲಿಜೆನ್ಸ್ ಏನ್ ಮಾಡ್ತಿತ್ತು ಇಷ್ಟು ದಿನ ಅಂತ ಈ ರೀತಿಯಾದಂಥ ಪ್ರಶ್ನೆಗಳನ್ನ ಮಾಡಿದ್ದಾರೆ.
ಹ್ಮ್ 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 ಹೌದು. ಹ್ಮ್
ಸರಿ, ಇವಾಗ ನನಗೆ ಮಾಹಿತಿನೇ ಇಲ್ಲ ಇದ್ರ ಬಗ್ಗೆ, ನಾನು ತನಿಖೆ ಮಾಡಿಸ್ತೀನಿ, ಅದು ಯಾರೇ ಇರಲಿ ನಾನು ಕ್ರಮ ತೆಗೆದುಕೊಳ್ತೀನಿ, ಅವ್ನು ಯಾವನೇ ದೊಡ್ಡ ಸೆಲೆಬ್ರಿಟಿ ಇರಲಿ ಅಥವಾ ಯಾವುದೇ ದೊಡ್ಡ ರೌಡಿ ಶೀಟರ್ ಇರಲಿ, ಎಲ್ಲರಿಗೂ ಕೂಡ ಕಾನೂನು ಅಂತಂದ್ರೆ ಅವನಿಗೆ ಶಿಕ್ಷೆ ಆಗೇ ಆಗತ್ತೆ ಅಂತೇಳಿ ಇದೀಗ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ, ಹೌದಲ್ವಾ?
ಹ್ಮ್ ಎಸ್ ಒಂದೇ ಒಂದೇ ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಬಿಜೆಪಿ ನಾಯಕರು ಆರೋಚಕ ಇರ್ಬೋದು ಅಥವಾ ವಿಜಯೇಂದ್ರನೇ ಇರ್ಬೋದು, ಒಂದೊಂದು ಕ್ವೆಶನ್ ಹೇಗೆ ಕೇಳಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅದ್ರಲ್ಲಿ ಅರ್ಥ ಇದೆ ಅಂತ ಅನ್ಸುತ್ತೆ ನನಗೆ, ಅಲ್ವಾ?
ಹ್ಮ್ ಎಸ್
ನಿಮ್ ನಿಜ ಸರಿ, ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಮಾಡ್ತಿತ್ತು? ಈಗ ಯಾರದು ಎ ಡಿ ಜಿ ಪಿ ಆಗಿರುವಂತಹ ದಯಾನಂದ್ ಅವರು ರಜದಲ್ಲಿ ಇದ್ರು ನನಗೆ ಗೊತ್ತಿಲ್ಲ ಅಂತ ಇವಾಗ ಮೊನ್ನೆ ಅಷ್ಟೇ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ನಾವು, ಹೌದಲ್ಲ?
ಎಸ್ ಹೌದು.
ಅವಾಗ ಅವ್ರು ರಜದಲ್ಲಿ ಇದ್ರು, ಹಾಗಾಗಿ ಅವ್ರಿಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಾನು ತನಿಖೆ ಮಾಡ್ತೀನಿ ಎಲ್ಲವೂ ಕೂಡ, ಇದು ಪರಪ್ಪನ ಅಗ್ರಹಾರ ಜೈಲ್ದನ ಅಥವಾ ಬೇರೆ ಜೈಲ್ದ ಅಂತ ಹೇಳಿ ನಾನು ಸರ್ಚ್ ಮಾಡ್ತೀನಿ ಅಂತ ಅವರು ಕೂಡ ಒಂದ್ ಕಡೆ ಪ್ರಾಮಿಸ್ ಮಾಡಿದ್ರು. ಆದ್ರೂ ಕೂಡ ಇಲ್ಲಿ ಪ್ರಶ್ನೆ ಬರೋದಿದೆ ಅಲ್ವಾ, ಇವ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಏನಾಗಿತ್ತು ಹಾಗಾದ್ರೆ?
ಎಸ್, ಹೌದು. ಓಕೆ, ಈಗ ಈ ಪರಪ್ಪನ ಅಗ್ರಹಾರದ ಒಂದಿಷ್ಟು ವಿಡಿಯೋಗಳು ಯಾವಾಗ ಒಂದು ಕಡೆ ವೈರಲ್ ಆಗುತ್ತೆ, ವೈರಲ್ ಆಗ್ತಾ ಇದ್ದಾಗೆ ಎತ್ತಂಗಡಿ ಮಾಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಏನಿದೆಯಲ್ಲ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಜಿ ಪರಮೇಶ್ವರ್ ಅವರು ಇವತ್ತು ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾರಂತೆ.
ಹ್ಮ್ ಹ್ಮ್
ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಏನಪ್ಪಾ ಅಂತಂದ್ರೆ ನೋಡಿ, ಈಗ ಈ ಪರಪ್ಪನ ಅಗ್ರಹಾರ ಜೈಲಿನ ಮುಖ್ಯ ಅಧ್ಯಕ್ಷರು ಸುರೇಶ್ ಒಂದು ಕಡೆ ಎತ್ತಂಗಡಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು.
ಹ್ಮ್
ಸೊ ಈ ಸಭೆಯ ನಂತರ ಒಂದಿಷ್ಟು ಎಲ್ಲವೂ ಕೂಡ ಬಹಿರಂಗ ಆಗ್ತಾ ಇದೆ. ಪ್ರಮುಖವಾಗಿ ಯಾರ್ಯಾರಿದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಒಂದಿಷ್ಟು ಮಾಹಿತಿ ಕೊಡುವಂತ ಕೆಲಸ. ಈ ವಿಡಿಯೋ ವೈರಲ್ ಆಗುತ್ತಲ್ಲ, ಈ ವಿಡಿಯೋ ವೈರಲ್ ಆಗ್ತಾ ಇದ್ದಾಗೆ ಒಂದಿಷ್ಟು ಅಧಿಕಾರಿಗಳನ್ನ ಅಮಾನತು ಮಾಡುವ ಮೂಲಕ ಎತ್ತಂಗಡಿ ಮಾಡಿರುವಂಥದ್ದು.
ಹ್ಮ್ ಹ್ಮ್
ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಒಂದು ಕೊಟ್ಬಿಡಿ.
ಓಕೆ. ಹ್ಮ್
ಎಸ್, ಏನು ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನ ಮುಖ್ಯಸ್ಥನ ಒಂದು ಕಡೆ ಸ್ಥಳಾಂತರ ಮಾಡಲಾಗಿದೆ ಬೇರೆ ಕಡೆ. ನೋಡಿ, ಇನ್ ಮುಂದೆ I P S ಅಧಿಕಾರಿ ನೇಮಕ ಮಾಡ್ತೇವೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಎಸ್, ಏನು ಅಧ್ಯಕ್ಷ ಮ್ಯಾಗೇರಿ, ಉಪಾಧ್ಯಕ್ಷರ ಒಂದು ಕಡೆ ಉಪಾಧ್ಯಕ್ಷರಾದಂತಹ ಅಶೋಕ್ ಭಜಂತ್ರಿ ಸಸ್ಪೆಂಡ್ ಆಗಿದ್ದಾರೆ. ಜೈಲುಗಳ ಮೇಲೆ ನಿಗಾ ವಹಿಸಲು ಕಮಾಂಡ್ ಸೆಂಟರ್ ಸ್ಥಾಪನೆ, ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಇನ್ ಮುಂದೆ I P S ಅಧಿಕಾರಿ ನೇಮಕ ಮಾಡ್ತೀವಿ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಹ್ಮ್
ಎಸ್, ಇನ್ನು ಪರಪ್ಪನ ಅಗ್ರಹಾರ ಜೈಲಿನ ಮುಖ್ಯ ಅಧ್ಯಕ್ಷರಾಗಿರುವಂತಹ ಸುರೇಶ್ ಎತ್ತಂಗಡಿ ಆಗಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ ರೋಶ್ನಿ, ಇಷ್ಟೆಲ್ಲವೂ ಕೂಡ ಹೇಳ್ತಾ ಇದೀವಿ ನಾವು.
ಹ್ಮ್ ಹ್ಮ್
ಒಂದ್ ಕಡೆ ಸಭೆ ಮಾಡಿದ್ರು, ಸಭೆ ಮಾಡಿದ ತಕ್ಷಣ ಒಂದ್ ಕಡೆ ಯಾರ್ಯಾರಿದ್ದಾರೆ ಇದರ ಹಿಂದೆ ಏನ್ ಕತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಗಮನಿಸ್ತಾ ಹೋದಾಗ ಪೊಲೀಸ್ ಅಧಿಕಾರಿಗಳು ಇದರ ಕೈವಾಡ ಇದೆಯೋ ಅಥವಾ ಇಲ್ವೋ, ಸೊ ಆ ಸಂದರ್ಭದಲ್ಲಿ ಡ್ಯೂಟಿಯಲ್ಲಿ ಇರಬೇಕಾಗಿರುವಂಥದ್ದು ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂಥ ತನಿಖೆ ಮಾಡಬೇಕಾಗಿರುವಂಥದ್ದು.
ಹ್ಮ್ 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 ಹ್ಮ್
ತನಿಖೆ ಮಾಡಿದ ನಂತರ ಇದೀಗ ಇಬ್ಬರನ್ನ ಸಸ್ಪೆಂಡ್ ಮಾಡಿದ್ದಾರೆ, ಮತ್ತೊಬ್ಬರನ್ನ ವರ್ಗಾವಣೆ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ಹೊರತುಪಡಿಸಿ ಮತ್ತೇನೂ ಕೂಡ ಆಗಿಲ್ಲ ಇಲ್ಲಿ.
ಓಕೆ.
ಆ ಈ ಹ್ಮ್ ಸರಿ, ಸುಮಾರು ಒಂದು ಆರು ತಿಂಗಳು ಮಾಡಿರ್ತಾರೆ ಅಥವಾ ಮೂರು ತಿಂಗಳು ಮಾಡಿರ್ತಾರೆ.
ಸಸ್ಪೆಂಡ್ ಅಂದ್ರು ಎಷ್ಟು ದಿನ ಅದು? ಅಷ್ಟೇ, ಇನ್ನೇನ್ ಮಾಡಕ್ ಸಾಧ್ಯ ಅಲ್ವಾ? ಒಂದ್ ಸ್ವಲ್ಪ ಬ್ರೇಕ್ ಕೊಟ್ಟಂಗ ಅಷ್ಟೇ ಅದು.
ಹ್ಮ್ ಹಾ ಲೀವ್ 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 ಅಲ್ಲಿ ಇರ್ತಾರ.
ಸಸ್ಪೆಂಡ್ ಇನ್ನೇನು ಅಲ್ಲ, ಸ್ವಲ್ಪ ಲೀವ್, ಸ್ವಲ್ಪ ರೆಸ್ಟ್ ಮಾಡ್ಲಿ ಪಾಪ ಅಂತೇಳಿ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತಾರಲ್ಲ, ಅದಕ್ಕೆ ರೆಸ್ಟ್ ಮಾಡ್ಲಿಕ್ಕೆ ಅವ್ರಿಗೆ ಬ್ರೇಕ್ ಕೊಟ್ಟಿರ್ತಾರೆ ಅಷ್ಟೇ.
ಹಾ
ಅದ್ ಬಿಟ್ಟು ಪರ್ಮನೆಂಟ್ ಆಗೆಲ್ಲ ಅವ್ರಿಗೆ ಸಸ್ಪೆಂಡ್ ಮಾಡೋದಿಲ್ಲ ಬಿಡಿ ಅಲ್ವಾ?
ಹ್ಮ್
ಅಷ್ಟೊಂದೆಲ್ಲ ಆಗೋದಾದ್ರೆ ಇಷ್ಟೆಲ್ಲ ಯಾಕಾಗ್ತಿತ್ತು ಪರಪ್ಪನ ಅಗ್ರಹಾರ ಜೈಲಲ್ಲಿ ಅಲ್ವಾ?
ಹೌದು.
ನಿಜ, ಕೆಲವೊಂದು ಅಧಿಕಾರಿಗಳನ್ನ ನಾನು ನೋಡಿದ್ರೆ ಕೆಲವೊಂದು ಆ ಸ್ಥಾನಕ್ಕೆ ಅವರೆಲ್ಲ ಲಾಯಕ್ಕೆ ಇಲ್ಲ ಅಂತ ಅನ್ಸುತ್ತೆ ನನಗೆ. ಟು ಬಿ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಆ ಸ್ಥಾನಕ್ಕೆ ಅವ್ರು ಲಾಯಕ್ಕೆ ಇಲ್ಲ ಅಂತ ಅನ್ಸುತ್ತೆ ನನಗೆ ಅಲ್ವಾ?
ಹ್ಮ್ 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 ಹ್ಮ್
ಕೆಲವೊಂದು ಅಧಿಕಾರಿಗಳಲ್ಲಿ, ಎಲ್ಲರೂ ಅಂತ ಹೇಳಕ್ಕಾಗಲ್ಲ, ಕೆಲವೊಬ್ಬರನ್ನ ಹೇಳ್ತಾ ಇರೋದು.
ಹೌದು ಹೌದು ಹೌದು. ಆ ಸ್ಥಾನಕ್ಕೆ ಒಂದು ರೀತಿಯಾಗಿ, ಯಾಕಂದ್ರೆ ಅದಕ್ಕೆ ಆದಂತ
ಆ ಸ್ಥಾನ ಹ್ಮ್ ಅದಕ್ಕೆ ಆದಂತ ಒಂದು ಗತ್ತಿರುತ್ತೆ, ಅದಕ್ಕೆ ಒಂದು ಜವಾಬ್ದಾರಿ ಇರುತ್ತೆ, ಅದಕ್ಕೆ ಒಂದು ಸೀರಿಯಸ್ನೆಸ್ ಇರುತ್ತೆ, ಹೇಗೆ ಮಾಡ್ಬೇಕು ಏನ್ ಮಾಡ್ಬೇಕು, ಅದಕ್ಕೆ ಒಂದು ನಿಯಮಗಳಿರುತ್ತೆ.
ಗತ್ತಿರುತ್ತೆ. ಹ್ಮ್ ಹ್ಮ್ ಹೌದು.
ಎಲ್ಲವೂ ಅದ್ರ ಅಂಡರೇ ಬರಬೇಕು. ಇಲ್ಲಿ ಅದೇ ಹೇಳೋದು ನೋಡಿ, ಪದೇ ಪದೇ ಅದೇ ಹೇಳ್ತೀವಿ ನಾವು, ಕಾನೂನು ಅಂತ ಬಂದ್ರೆ ಅದಕ್ಕಿನ್ನ ದೊಡ್ಡವ ಯಾರು ಇಲ್ಲ ಇಲ್ಲಿ ಅಲ್ವಾ?
ಎಸ್ ಹ್ಮ್ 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 ಹೌದು.
ಯಾವುದೇ ಅಪರಾಧಿ ಇರಲಿ ಅಥವಾ ಯಾವುದೇ ಸೆಲೆಬ್ರಿಟಿ ಇರಲಿ, ಯಾವುದೇ ಒಬ್ಬ ಅಧಿಕಾರಿನೇ ಇರಲಿ, ಅಧಿಕಾರಿ ಕೂಡ ಕಾನೂನಿನ ಕೆಳಗೇನೆ ಬರುವುದು.
ಎಸ್, ಎಲ್ಲರೂ ಕೂಡ ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ನಿಷ್ಪಕ್ಷವಾದಂಥ ತನಿಖೆ ಮಾಡಬೇಕು.
ಹ್ಮ್
ಅದನ್ನ ಹೊರತುಪಡಿಸಿದ್ರೆ ಈ ರೀತಿಯಾಗಿ ಒಂದು ಕಡೆ ಅಲ್ಲಿರುವಂಥ ಕೈದಿಗಳ ಜೊತೆ ನಾವು ಸಂಬಂಧಗಳನ್ನು ಬೆಳೆಸ್ಕೊಂಡು ಅವರ ಜೊತೆ ಆರಾಮಾಗಿ ಅವರು ಲೈಫ್ ಲೀಡ್ ಮಾಡಲಿ, ಅವರು ಒಂದಿಷ್ಟು ದುಡ್ಡು ಕೊಡ್ತಾರೆ, ಅದೇ ದುಡ್ಡಲ್ಲಿ ನಾವು ಬದುಕೋಣ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಕೆಲವೊಂದಿಷ್ಟು ಜನ ಇರ್ತಾರೆ.
ಹ್ಮ್
ಇನ್ನೊಂದಿಷ್ಟು ಜನ ಇಲ್ಲಪ್ಪ, ನಿನ್ನ ಶಿಕ್ಷೆ ಆಗಿದೆ, ನಿನ್ನ ಶಿಕ್ಷೆ ರೀತಿಯಾಗಿ ನೀನು ಅನುಭವಿಸ್ಬೇಕು, ನೀನು ಜೈಲಲ್ಲಿ ಯಾವ ರೀತಿಯಾಗಿರಬೇಕು ಅದೇ ರೀತಿಯಾಗಿರಬೇಕು ಅನ್ನುವಂಥದ್ದು ಕೂಡ ಒಂದಿಷ್ಟು ಅಧಿಕಾರಿಗಳು ಬಹಳ ಸ್ಟ್ರಿಕ್ ಆಗಿರ್ತಾರೆ.
ಹೌದು.
ಆದರೆ ಕೆಲವೊಂದಿಷ್ಟು ಅಧಿಕಾರಿಗಳು ಮಾಡುವ ಒಂದಿಷ್ಟು ಎಡವಟ್ಟಿನಿಂದ ಇಡೀ ಪೊಲೀಸ್ ಇಲಾಖೆನೇ ಒಂದ್ ಕಡೆ ತಲೆ ತಗ್ಗಿಸುವಂಥದ್ದು, ಅಲ್ಲಿರುವಂಥ ಜೈಲಧಿಕಾರಿಗಳು ಕೂಡ ಒಂದಿಷ್ಟು ತಲೆ ತಗ್ಗಿಸುವಂಥ ಕೆಲಸ ಆಗುತ್ತೆ.
ಹ್ಮ್
ಬಹಳಷ್ಟು ಜನ ನಿಷ್ಪಕ್ಷವಾಗಿ ಕೆಲಸ ಮಾಡ್ತಿರ್ತಾರೆ ಪರಪ್ಪನ ಅಗ್ರಹಾರದಲ್ಲಿ. ಆದ್ರೆ ಕೆಲವೊಂದಿಷ್ಟು ಎಡವಟ್ಟು ಮಾಡೋದ್ರಿಂದಾಗಿ ಕೆಲವೊಂದಿಷ್ಟು ಜನ ಈ ಭ್ರಷ್ಟಾಚಾರಕ್ಕೆ ಒಂದಿಷ್ಟು ಹಣದ ಮೋಹಕ್ಕೆ ಒಂದಿಷ್ಟು ಬಿದ್ದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ಬೆಳಕಿಗೆ ಬರುತ್ತೆ.
ಹ್ಮ್.
ಸೊ ಈಗ ಮತ್ತೊಂದು ಕಡೆ ಸಿ ಸಿ ಬಿ ಅಧಿಕಾರಿಗಳು ಅದು ಯಾವ ರೀತಿಯಾಗಿ ತನಿಖೆ ಮಾಡ್ತಾರೋ, ಏನ್ ಕತೆನೋ, ಏನೋ ತ ಧನ್ವೀರ್ ಅವರ ಕೈವಾಡ ಇದೆಯೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆ ಆಗಬೇಕಾಗಿದೆ, ನಿಷ್ಪಕ್ಷವಾದಂಥ ತನಿಖೆ ಆಗಬೇಕಾಗಿದೆ. ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಕಾದು ನೋಡೋಣ.